ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣ ಮತ್ತು ಸತ್ರಾಜಿತರ ನಡುವೆ ಮಾತುಕತೆ ಪ್ರಾರಂಭ ಆಗತ್ತೆ. ಸತ್ರಾಜಿತನ ಮಗಳು ಸತ್ಯಭಾಮೆಯನ್ನು ಸತ್ಯಕನ ಮಗ ಯುಯುಧಾನನಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು ಸತ್ರಾಜಿತನಿಗೆ ಇಷ್ಟ ಇರುತ್ತೆ. ಆದರೆ ಸತ್ಯಕ ಅದನ್ನು ಒಪ್ಕೊಂಡಿರೋದಿಲ್ಲ. ಏಕೆಂದರೆ ಇವನು ಬಹಳ ಸಿರಿವಂತ ಮನೆತನದವನು, ಹಾಗೆ ತುಂಬ ಅಹಂಕಾರಿ ಕೂಡ. ಇಂಥವನು ತಮ್ಮ ಕುಟುಂಬಕ್ಕೆ ತಕ್ಕದಾದ ಮಗಳನ್ನು ಕೊಡಲಾರ ಅನ್ನೋ ಒಂದು ನಂಬಿಕೆ ಅವನಿಗಿರುತ್ತೆ. ಹಾಗಾಗಿ ಅದನ್ನು ತಿರಸ್ಕರಿಸಿರ್ತಾನೆ. ಇದರಿಂದ ಸತ್ರಾಜಿತನಿಗೆ ತುಂಬ ಸಿಟ್ಟು ಕೂಡ ಬಂದಿರುತ್ತೆ. ಇನ್ನು ಪಾಂಡವರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಯಾದವರೆಲ್ಲರೂ ತಮ್ಮಲ್ಲಿದ್ದಂತಹ ಐದನೇ ಒಂದು ಭಾಗ ಸಂಪತ್ತನ್ನು, ಗೋಧನ ಮತ್ತು ಕುದುರೆಗಳನ್ನು ಕೊಡಬೇಕು ಅಂತ ಕೃಷ್ಣ ಹೇಳಿ ಕಳಿಸಿರ್ತಾನೆ. ಅದಕ್ಕೂ ಕೂಡ ಸತ್ರಾಜಿತ್ ಒಪ್ಪದೆ ಏನೂ ಕೊಟ್ಟಿರಲ್ಲ. ಆಗ ಇದೇ ಸತ್ಯಕ ಏನು ಮಾಡಿರ್ತಾನೆ, ತನ್ನ ಪಾಲಿನಲ್ಲಿ ಇದ್ದದ್ದನ್ನು ಹೆಚ್ಚಾಗಿ ಎಲ್ಲವನ್ನು ಕೊಟ್ಟುಬಿಟ್ಟಿರ್ತಾನೆ. ಹಾಗಾಗಿ ಈ ಸತ್ರಾಜಿತನ ಮೇಲೂ ಕೂಡ ಯಾದವರೆಲ್ರಿಗೂ ಕೂಡ ಒಂದು ರೀತಿಯ ದ್ವೇಷ ನಿಧಾನವಾಗಿ ಬೆಳ್ಕೊಳ್ತಾ ಹೋಗಿರುತ್ತೆ. ಕೃಷ್ಣ ಹಿಂತಿರುಗಿ ಬರ್ತಾನೆ. ಬಂದ ನಂತರ ಸತ್ರಾಜಿತನನ್ನು ಭೇಟಿನೂ ಮಾಡ್ತಾನೆ. ಮಾಡಿದಾಗ ನೀನು ಆ ಯಾದವರು ಕೊಟ್ಟಿದ್ದ ಧನವನ್ನು ಹಿಂತಿರುಗಿ ಕೊಡು ಅಂತ ಕೃಷ್ಣ ಕೇಳ್ತಾನೆ. ಆಗ ಸತ್ರಾಜಿತ್ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಒಂದು ವೇಳೆ ನಾನು ಕೊಡಬೇಕು ಅಂತ ಅನ್ನೋದಾದರೆ ನೀನು ನನಗೊಂದು ಕೆಲಸ ಮಾಡಿಕೊಡ್ಬೇಕು. ಅದೇನು ಅಂದರೆ ಸತ್ಯಭಾಮೆಯನ್ನು ಯುಯುಧಾನ ಅಥವಾ ಸಾತ್ಯಕಿ ಮದುವೆ ಮಾಡ್ಕೊಳ್ಳೋ ಹಾಗೆ ನೀನು ಒಪ್ಪಿಸ್ಬೇಕು ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಕೂಡ ಹೇಳ್ತಾನೆ, ನಾನು ಅದನ್ನು ಮಾಡಬೇಕು ಅಂತ ಅನ್ನೋದಾದರೆ ನೀನು ನನಗೆ ಇನ್ನೊಂದು ಸಹಾಯವನ್ನು ತಿರುಗಿ ಮಾಡಬೇಕು. ಅದೇನು ಅಂತಂದರೆ ನಿನ್ನ ಕೊರಳಲ್ಲಿರೋ ಸ್ಯಮಂತಕ ಮಣಿಯನ್ನು ಅಕ್ರೂರನಿಗೆ ಕೊಡಬೇಕು, ನನಗೇನು ಬೇಡ ಅದು. ಯಾಕೆ ಅಂತಂದರೆ ಅಕ್ರೂರ ತುಂಬ ಒಂದು ರೀತಿಯ ಬುದ್ಧಿವಂತನಾದವನು. ಅವನು ಆ ಮಣಿಯಿಂದ ಆ ರಾಜಬೊಕ್ಕಸಕ್ಕೆ ಬೇಕಾದದ್ದನ್ನೆಲ್ಲ ಪಡ್ಕೊಳ್ತಾನೆ. ಈ ರೀತಿ ಯಾದವ್ರಿಗೂ ಸಹಾಯ ಆಗತ್ತೆ, ನೀನು ಅದನ್ನು ಹಿಂತಿರುಗಿ ಕೊಡು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಸತ್ರಾಜಿತನಿಗೆ ಬಹಳ ಸಿಟ್ಟು ಬರುತ್ತೆ. ಅವನು ಇದನ್ನು ಯಾವತ್ತೂ ನಿರೀಕ್ಷೆ ಮಾಡಿರೋದಿಲ್ಲ, ತನ್ನ ಕಿವಿಯನ್ನೇ ತನಗೆ ನಂಬಲಿಕ್ಕೆ ಆಗೋದಿಲ್ಲ. ಅವನಿಗೆ ಸಿಟ್ಟು ಹೆಚ್ಚಾಗುತ್ತೆ. ನನ್ನ ಸ್ಯಮಂತಕ ನಿನಗೆ ಬೇಕಾ ಅಂತ ಕೇಳ್ತಾನೆ. ಆಗ ಕೃಷ್ಣ ಏನು ಸಿಟ್ಟು ಮಾಡಿಕೊಳ್ದೆ, ಸಿಟ್ಟೇನು ಮಾಡ್ಕೋಬೇಡ, ನೀನು ನಿನ್ನ ಬೆಲೆ ಹೇಳಿದೆ ನಾನು ಆಗಲ್ಲ ಅಂದೆ, ಈಗ ನಾನು ನನ್ನ ಬೆಲೆಯನ್ನು ಹೇಳ್ತಾ ಇದ್ದೀನಿ, ನೀನು ಒಪ್ಕೋಬಹುದು ಅಥವಾ ತಿರಸ್ಕಾರ ಕೂಡ ಮಾಡಬಹುದು ಅಂತೇಳಿ ಹೇಳ್ತಾನೆ. ಆಗ ಸತ್ರಾಜಿತ್ ಹೇಳ್ತಾನೆ, ನಾನು ಯಾವತ್ತೂ ಆ ಮಣೆಯನ್ನು ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಏಕೆಂದರೆ ಅದು ನನಗೆ ಸೂರ್ಯ ಭಗವಾನ್ ನನಗೆ ಅಂತಲೇ ಕೊಟ್ಟಿರೋದು ಅಂತ. ಆಗ ಕೃಷ್ಣ ಹೇಳ್ತಾನೆ, ನಿನ್ನ ಮಗಳ ಮೇಲೆ ನಿನಗೆ ಬಹಳ ಪ್ರೀತಿ ಇದೆ ಅಂತ ಈಗ ತಾನೇ ಹೇಳಿದೆ, ನೀನು ಪೂಜ್ಯ ಸತ್ಯಕನ ಸೊಸೆ ಆಗಬೇಕು ಅವಳು ಅಂತ ಕೂಡ ಹೇಳಿದೆ. ಸತ್ಯಕನ ಕುಟುಂಬ ಅನ್ನೋದು ನಮ್ಮಲ್ಲಿ ಎಲ್ಲ ಕುಟುಂಬಗಳಿಗಿಂತ ಬಹಳ ಮೇಲಾದದ್ದು, ಬಹಳ ಧರ್ಮಿಷ್ಠರವರು ಮತ್ತು ಕ್ಷಾತ್ರಧರ್ಮ ಇರೋರು. ಅವರ ಕುಟುಂಬಕ್ಕೆ ನಿನ್ನ ಮಗಳನ್ನು ಸೇರಿಸಬೇಕು ಅಂತ ಅನ್ನೋದಾದರೆ ಸ್ಯಮಂತಕ ಮಣಿ ಬೆಲೆ ಏನೂ ಅಲ್ಲ, ಅಷ್ಟು ಹಿರಿದಾದದ್ದು ಅವರ ಹಿರಿಮೆ ಅಂತೇಳಿ ಹೇಳ್ತಾನೆ. ಸ್ಯಮಂತಕಮಣಿಯನ್ನು ಯಾರಾದರೂ ಕೇಳಬಹುದು ಅನ್ನೋ ಒಂದು ಊಹೆ ಕೂಡ ಸತ್ರಾಜಿತನಿಗೆ ಇರೋದಿಲ್ಲ. ಅವನು ಮತ್ತೆ ಮತ್ತೆ ಕೃಷ್ಣನ ಮಾತನ್ನು ನಿರಾಕರಿಸ್ತಾನೆ. ಇಲ್ಲ, ಎಂದಿಗೂ ಇಲ್ಲ, ಎಂದಿಗೂ ಕೊಡೋದಿಲ್ಲ, ಸ್ಯಮಂತಕ ನನ್ನ ಸ್ಯಮಂತಕ ಅದು ಅಂತಾನೆ. ಹಾಗಾದರೆ ನನ್ನ ವ್ಯಾಪಾರವನ್ನು ನೀನು ತಿರಸ್ಕಾರ ಮಾಡಿದ್ಯಾ ಅಷ್ಟೇ ತಾನೇ ಅಂತ ಕೃಷ್ಣ ಹೇಳ್ತಾನೆ. ಸತ್ರಾಜಿತನಿಗೆ ಇಷ್ಟೊತ್ತಿಗೆ ಸಿಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ನಿನ್ನ ಸಲಹೆ ಅತ್ಯಂತ ಮೂರ್ಖತನದ್ದು, ಭಯಂಕರವಾದದ್ದು. ದೇವರು ನನಗೆ ಕೊಟ್ಟಿರೋದು ಅದು ಯಾದವರಿಗೋಸ್ಕರ ಅಲ್ಲ, ದೇವರ ಬಗ್ಗೆ ನನಗೆ ಜವಾಬ್ದಾರಿ ಇದೆ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಮುಗುಳ್ನಗ್ತಾನೆ. ಸತ್ರಾಜಿತನಿಗೆ ಅವನ ನಗುವನ್ನು ಕಂಡು ಇನ್ನೂ ಸಿಟ್ಟು ಹೆಚ್ಚಾಗುತ್ತೆ. ಮನುಷ್ಯನ ಜಂಬವನ್ನು ಮೆಚ್ಚಿ ಅದನ್ನು ಹೆಚ್ಚಿಸೋಕ್ಕೆ ಅಂತ ದೇವರು ವರ ಕೊಡೋದಿಲ್ಲ, ಆ ವರವನ್ನು ಎಲ್ಲರೂ ಬಳಸ್ಕೊಂಡ್ಲಿ ಅಂದ್ಬಿಟ್ಟು ದೇವರು ಕೊಡೋದು. ನೀನು ನಿನ್ನ ಜವಾಬ್ದಾರಿಯಿಂದ ನಿನ್ನ ಬಿಡುಗಡೆಯನ್ನು ನಾವು ಮಾಡಬಹುದು ಅಂತ ಹೇಳ್ಬಿಟ್ಟು ಕೃಷ್ಣ ಹೇಳ್ತಾನೆ. ಅವನಿಗೆ ಅಂದರೆ ಸತ್ರಾಜಿತನಿಗೆ ಈ ಮಾತು ಇಷ್ಟ ಆಗೋದಿಲ್ಲ. ನನಗೆ ಬೇಡ, ನಿನ್ನ ಮಾತು ನನಗೆ ಬೇಡ ಅಂತ ಒರಟೊರಟಾಗಿ ಅವನ ಮೇಲೆ ಬೀಳೋನ ಹಾಗೆ ಹೇಳ್ತಾನೆ. ಕೃಷ್ಣ ಆಗಲೂ ಕೂಡ ಅದನ್ನು ಮನ್ನಿಸ್ತಾನೆ, ಮುಗುಳ್ನಗೆ ಬೀರ್ತಾನೆ. ಹೇಗಾದರೂ ಆಗಲಿ, ನಾನೇನೋ ನಿನ್ನನ್ನು ಬಿಡುಗಡೆ ಮಾಡ್ತೀನಿ, ನಿನಗೆ ಇಷ್ಟ ಇರಲಿ ಬಿಡಲಿ, ಅಂದರೆ ನಿನ್ನ ಹಿತಕ್ಕೋಸ್ಕರ ಮತ್ತು ಯಾದವರ ಹಿತಕ್ಕೋಸ್ಕರ ಆ ಸ್ಯಮಂತಕಮಣಿ ಅಕ್ರೂರನ ಹತ್ರ ಇರಬೇಕು, ನಿನ್ನ ಹತ್ರ ಇರೋದು ಸಲ್ಲದು ಅಂತಾನೆ. ಹೇಗೆ ತಗೊತೀಯ ನೀನು ನನ್ನಿಂದ? ಯಾರನ್ನಾದರೂ ಸವಾಲು ಹಾಕ್ತೀನಿ ನಾನು, ಬೇಕಾದರೆ ಏನು ಬೇಕಾದರೂ ಸವಾಲು ಕೂಡ ನಾನು ಹಾಕಬಲ್ಲೆ. ನನ್ನಿಂದ ಸ್ಯಮಂತಕ ಮಣಿನ ತೆಗೆದುಕೊಂಡ್ಲಿ ಅವನು, ದೇವರು ಅಂತ ನಟಿಸ್ತೀಯಲ್ಲ ನೀನು, ನಿನಗೂ ನನ್ನ ಸವಾಲಿದು, ನಿನ್ನ ಕೈಲೂ ಕೂಡ ಆ ಸ್ಯಮಂತಕವನ್ನು ತಗೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ಏನೇ ಆಗಲಿ ನೀನೀಗ ಅದನ್ನು ಕೊಡಲೇಬೇಕು ಅಂತ ಹೇಳಿಬಿಟ್ಟು ಉಗ್ರಸೇನ ಮಹಾರಾಜ ಅಪ್ಪಣೆ ಮಾಡಿದ್ರೆ ಕೊಡ್ತೀಯಾ ಅಂತ ಕೇಳ್ತಾನೆ. ಮಾಡಿ ನೋಡಲಿ, ಆಮೇಲೆ ಗೊತ್ತಾಗುತ್ತೆ ನಾನು ಕೊಡ್ತೀನೋ ಇಲ್ವೋ ಅಂತ ಮತ್ತು ಒರಟಾಗಿ ಸತ್ರಾಜಿತ್ ಉತ್ತರ ಕೊಡ್ತಾನೆ. ನನ್ನ ಸಮಂತಕವನ್ನು ಕೊಡಬೇಕು ಅಂತಂದರೆ ನಿಮ್ಮ ಸಂಗಡ ಎಲ್ಲರ ಜೊತೆಗೂ ನಾನು ಕಾದ್ತೀನಿ, ಜೊತೆಗೆ ಆ ಯುದ್ಧದಲ್ಲಿ ನಾನು ಗೆದ್ದು ಗೆಲ್ತೀನಿ ಅಂತ ಆತ್ಮವಿಶ್ವಾಸದಿಂದ ಸತ್ರಾಜಿತ್ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಸತ್ರಾಜಿತ, ನನ್ನ ಹಿತವಚನ ನಿನಗೆ ಇಷ್ಟ ಆಗದೆ ಇರಬಹುದು, ಆದರೆ ನಿನ್ನ ಹಿತಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಚಿಕ್ಕಪ್ಪ ಅಕ್ರೂರನಿಗೆ ಈ ಮಣಿಯನ್ನು ಕೊಡು, ಏಕೆಂದರೆ ಈ ಮಣಿ ಕೊನೆಗೆ ನಿನಗೆ ನಾಶವನ್ನು ತರುತ್ತೆ ಅಂತೇಳಿ ಹೇಳ್ತಾನೆ. ಸತ್ರಾಜಿತಂಗೆ ಇನ್ನೂ ಸಿಟ್ಟು ಹೆಚ್ಚಾಗತ್ತೆ. ಏನು, ನನಗೆ ನಾಶ ಬರುತ್ತಾ, ನಾಶ ಮಾಡುತ್ತಾ ಅದು ನನಗೆ? ಆರ್ಯಾವರ್ತದಲ್ಲಿ ನೀನು ಪಡ್ಕೊಂಡಿರೋ ವಿಜಯಗಳಿಂದ ನಿನಗೆ ಅಹಂಕಾರ ಜಾಸ್ತಿ ಆಗಿಬಿಟ್ಟಿದೆ, ಅದೇನು ಗೆದ್ಯೋ ಹೇಗೆ ಗೆದ್ಯೋ ನೀನು ಅಂದ್ಬಿಟ್ಟು ಸಿಟ್ಟಿನಿಂದ ತನ್ನ ಪೀಠವನ್ನು ಎದ್ದು ನಿಂತ್ಕೋತಾನೆ. ಕೃಷ್ಣನಿಗೆ ಇವನ ನಡವಳಿಕೆ ತುಂಬ ವಿನೋದವಾಗಿ ಕಾಣುತ್ತೆ. ನನ್ನ ತಲೆ ಬಗ್ಗೆ ನೀನು ಚಿಂತೆ ಮಾಡಬೇಡ, ನಿನ್ನ ತಲೆ ಉಳಿಬೇಕು ಅಂದರೆ ನೀನು ಸ್ಯಮಂತಕ ಮಣಿಯನ್ನು ಕೊಡಲೇಬೇಕು ಅಂತ ಮತ್ತೆ ಹೇಳ್ತಾನೆ. ಏನು, ನನ್ನನ್ನು ಕೊಲ್ತೀಯಾ ಅಂತ ಸತ್ರಾಜಿತ್ ಕೂಗ್ತಾನೆ. ಆಗ ಕೃಷ್ಣ ನಗ್ತಾನೆ, ಇಲ್ಲ, ನೀನು ಬದುಕಿರಬೇಕು ಅಂತಲೇ ನನಗೆ ಆಸೆ ಇದೆ, ಆದರೆ ತಿಳ್ಕೊಂಡಿರೋ, ಸ್ಯಮಂತಕವನ್ನು ತೆಗೆದುಕೊಳ್ಳೋಕ್ಕೆ ನಾನು ನಿರ್ಧರಿಸದೇ ಇದ್ದಿದ್ದರೆ ನಾನು ಅದನ್ನು ಕೇಳ್ತಾನೇ ಇರಲಿಲ್ಲ. ನಾನು ಅದನ್ನು ತಗೋಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ಅದನ್ನು ನೀನು ನನಗೆ ಕೊಡಲೇಬೇಕು ಅಂತ ಮತ್ತೆ ಮತ್ತೆ ಹೇಳ್ತಾನೆ. ಇವನ ಒಂದು ಮಂದಹಾಸ ಸತ್ರಾಜಿತನಿಗೆ ಪೂರ್ತಿ ರೇಗಿಸೋಕ್ಕೆ ಶುರು ಆಗಿಬಿಡುತ್ತೆ. ರಕ್ತ ಕುದಿಯೋಕ್ಕೆ ಶುರು ಆಗುತ್ತೆ. ಮುಷ್ಟಿ ಹಿಡಿಯೋಕ್ಕೆ ಪ್ರಯತ್ನ ಮಾಡ್ತಾನೆ. ಅವನ ಬೆರಳುಗಳು ಮಡಚಿಕೊಳ್ಳುತ್ತವೆ, ಬಿಡುತ್ತವೆ, ಕಣ್ಣು ಕೆಂಪಗಾಗತ್ತೆ. ಕ್ರೂರತೆಯ ಮೂರ್ತಿ ಆದ ಹಾಗೆ ಅವನು ಬದಲಾಗ್ಬಿಡ್ತಾನೆ. ಹಠಾತ್ತಾಗಿ ತನ್ನ ಪೀಠದಿಂದ ನೆಗೆದು ಕೃಷ್ಣನ ಹೆಗಲ ಮೇಲೆ ಕೈ ಇಡ್ತಾನೆ. ಅವನನ್ನು ಉದ್ದವಾದ ಒಂದು ಮೆತ್ತೆ ಮೇಲೆ ಬೀಳೋ ಹಾಗೆ ಒತ್ತಿ ಅವನ ಕುತ್ತಿಗೆಯನ್ನು ಅದುಮಕ್ಕೆ ಶುರು ಮಾಡ್ತಾನೆ. ನನ್ನಿಂದ ಸ್ಯಮಂತಕ ತಗೊಂತೀಯಾ, ನನ್ನಿಂದ ತಗೊಂತೀಯಾ, ಸೂರ್ಯ ಭಗವಾನನ ಶಾಪ ನಿನಗೆ ತಗುಲುತ್ತೆ ಅಂತ ಮತ್ತೆ ಮತ್ತೆ ಹೇಳ್ತಾನೆ. ಇದನ್ನೆಲ್ಲ ಆ ಬಾಗಿಲ ಕಿಂಡಿಯಿಂದ ಸತ್ಯಭಾಮೆ ನೋಡ್ತಾ ಇರ್ತಾಳೆ. ತಂದೆ ಈ ಥರ ಮಾಡ್ತಾ ಇರೋದು ಅವಳಿಗೆ ಬಹಳ ಘಾಸಿ ಆಗುತ್ತೆ. ಅವಳ ತಂದೆ ಬಹಳ ಬಲಾಢ್ಯ ಅಂತಲೂ ಅವಳಿಗೆ ಗೊತ್ತಿರುತ್ತೆ. ಅವನಿಗೆ ಸಿಟ್ಟು ಬಂದರೆ ಬರೀ ಕೈಯಿಂದಲೇ ಒಬ್ಬನ ಕತ್ತನ್ನು ಹಿಸುಕಿ ಕೊಲ್ಲೋಬಲ್ಲ. ಕೆಲವು ದಿನಗಳ ಹಿಂದೆ ಮಾತ್ರ ಒಬ್ಬ ಅವಿಧೇಯ ಸೇವಕನನ್ನು ಬರೀ ಕೈಯಿಂದಲೇ ಕೊಂದಿದ್ದ, ಅದನ್ನು ಕೂಡ ಅವಳು ನೋಡಿದ್ಲು. ಜೊತೆಗೆ ಅವನ ಸೊಂಟದ ಪಟ್ಟಿಯಲ್ಲಿ ಸದಾ ಒಂದು ಕಟಾರಿ ಇರುತ್ತೆ ಅನ್ನೋದು ಕೂಡ ಅವಳಿಗೆ ಗೊತ್ತಿತ್ತು. ಹಾಗಾಗಿ ಅವಳೇನು ಮಾಡ್ತಾಳೆ, ತಾನು ಅಡಕೊಂಡಿದ್ದ ಬಾಗಿಲನ್ನು ನೂಕ್ತಾಳೆ, ಬಾಗಿಲನ್ನು ತೆಕ್ಕೊಂಡು ಬರ್ತಾಳೆ. ಅವಳ ತಂದೆಯ ಕಣ್ಣಿನಲ್ಲಿದ್ದ ಕೊಲೆಗಡುಕುತನದ ನೋಟ ಅವಳಿಗೆ ಕಾಣುತ್ತೆ. ಜೋರಾಗಿ ಕಿರುಚ್ತಾಳೆ, ಅಪ್ಪ ಬೇಡ ಬೇಡ ಅಂತ ಕೂಕ್ಕೊಂತಾಳೆ. ಅವಳ ಧ್ವನಿ ಆ ಚೀರಾಟದ ಕಿರುಚಾಟದ ಪ್ರತಿಧ್ವನಿ ಕೇಳಿ ಬರುತ್ತೆ. ಏನಿದು ಈ ಥರ, ನಾನು ಒಬ್ಬಳೇ ಕೂಗ್ತಿದ್ರೆ ನಾನಾ ಧ್ವನಿಗಳು ಕೇಳ್ತಾ ಇದೆಯಲ್ಲ ಅಂತ ಅಂದ್ಕೊಳ್ತಾಳೆ. ಅವಳಿಗನ್ಸುತ್ತೆ, ಮಹಾಮಹಿಮನಾದವನು ಗೋವಿಂದ, ಕಂಸ ಚಾಣೂರ ಮರ್ದನ ಮಾಡಿದವನು, ಅಜೇಯನಾದವನು, ಅಪ್ರತಿಮ ಯೋಧನಾದವನು, ಯಾದವರ ಕಣ್ಮಣಿ ಅವನು, ರಾಜ್ಯ ಮತ್ತು ಸಾಮ್ರಾಜ್ಯಗಳ ನಿರ್ಣಾಯಕ, ಅಂಥವನನ್ನು ತನ್ನ ತಂದೆ ಕೊಲ್ತಾ ಇದ್ದಾನಲ್ಲ ಅಂದ್ಕೊತಾಳೆ. ಕೃಷ್ಣನ ಕಡೆಗೆ ನೋಡ್ತಾಳೆ. ಅವನ ತೋಳು ಸೆಟ್ಕೊಂಡಿರುತ್ತೆ, ಹಿಂದಕ್ಕೆ ಬಾಗಿರುತ್ತೆ, ಮೆತ್ತೆಯ ಎರಡು ತುದಿಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡಿರ್ತಾನೆ. ಆಗ ಅವಳಿಗೆ ಅರ್ಥ ಆಗುತ್ತೆ, ಅದನ್ನು ಅವನು ತನ್ನ ರಕ್ಷಣೆಗೋಸ್ಕರ ಹಿಡ್ಕೊಂಡಿಲ್ಲ, ತನ್ನ ತಂದೆಯನ್ನು ಹೊಡಿದೇ ಇರೋ ಹಾಗೆ ತನ್ನ ಕೈಗಳನ್ನು ತಾನು ತಡ್ಕೊಳ್ತಾ ಇದ್ದಾನೆ ಅನ್ನೋದು ಇವಳಿಗೆ ಅರ್ಥ ಆಗತ್ತೆ. ಅವನ ಮುಖದಲ್ಲಿ ಹೋರಾಟದ ಯಾವ ಚಿಹ್ನೆಯೂ ಇರೋದಿಲ್ಲ, ಉದ್ವೇಗದ ಕುರುಹು ಕೂಡ ಇರೋದಿಲ್ಲ. ನಿರ್ಭಯದಿಂದ ಪ್ರಕಾಶಪೂರ್ಣವಾದ ದೃಷ್ಟಿಯಿಂದ ಅವಳ ತಂದೆಯನ್ನು ನೋಡ್ತಾ ಇರ್ತಾನೆ. ಅವನ ಕುತ್ತಿಗೆಯ ಚರ್ಮದ ಕೆಳಗಡೆ ನರ ಮಿಡಿತಾ ಇರುತ್ತೆ. ಅವನ ತುಟಿಗಳ ಮೇಲೆ ಒಂದು ಮೃದುವಾದ ಮಂದಹಾಸ ಕೂಡ ಕಾಣ್ತಾ ಇರುತ್ತೆ. ಅಂದರೆ ಮಗುವಿನ ಚೇಷ್ಟೆಗಳನ್ನು ತಾಯಿ ಬಹಳ ಸಹನೆಯಿಂದ ನೋಡೋ ಹಾಗೆ ಅವನು ಸತ್ರಾಜಿತನನ್ನು ನೋಡ್ತಾ ಇರ್ತಾನೆ. ಅವನ ಮೈನ ಆ ಸೆಟೆತ, ಮೆತ್ತೆಯ ತುದಿಗಳನ್ನು ಆ ರೀತಿ ಬಿಗಿಯಾಗಿ ಹಿಡ್ಕೊಂಡಿದ್ದು ಅತಿಮಾನುಷವಾದ ಸಂಕಲ್ಪ ಬಲದಿಂದ ಮಾಡಿದ್ದ ಆತ್ಮ ನಿಗ್ರಹದ ಫಲ ಅನ್ನೋದು ಅವಳಿಗೆ ತಕ್ಷಣ ಅರ್ಥ ಆಗುತ್ತೆ. ತಕ್ಷಣ ಅವಳಿಗೆ ಒಂದು ರೀತಿ ಭಯನೂ ಆಗುತ್ತೆ. ಅವಳ ತಂದೆಯ ಕೊಲೆಗಡುಕುತನದ ಪ್ರಯತ್ನವನ್ನು ಎದುರಿಸಬಾರ್ದು ಶಕ್ತಿ ಮೂಲಕ ಅಂತ ಹೇಳ್ಬಿಟ್ಟು ಅವನು ನಿರ್ಧಾರ ಮಾಡಿರ್ತಾನೆ. ತಂದೆ ಹತ್ತಿರಕ್ಕೆ ಓಡ್ತಾಳೆ. ತನ್ನ ಎಲ್ಲ ಶಕ್ತಿಯನ್ನು ಪ್ರಯೋಗಿಸಿ ಕೃಷ್ಣನನ್ನು ಮೆತ್ತಗೆ ಅದುಮ್ತಿದ್ದ ತನ್ನ ತಂದೆಯ ಕೈಗಳನ್ನು ಎಳೆದು ಹಾಕ್ತಾಳೆ. ಆಗ ಕೃಷ್ಣ ಮುಗುಳ್ನಗೆ ನಗುತ್ತಾನೆ. ಅವನ ಕೈಯಿಂದ ನನ್ನನ್ನೇನು ಕಾಪಾಡಬೇಡ ನೀನು ಅನ್ನೋ ಹಾಗೆ ಅವನ ನೋಟ ಇರುತ್ತೆ. ಅದು ಮೀರಲಾರದ ಅಪ್ಪಣೆ, ಅದನ್ನು ಪಾಲಿಸಲೇಬೇಕೇನೋ ಅಂತ ಅವಳಿಗನ್ಸುತ್ತೆ. ಕೃಷ್ಣ ಈಗ ನಿಶ್ಚಲವಾಗಿ ಕೂತ್ಬಿಟ್ಟಿರ್ತಾನೆ. ತನ್ನ ಹೆಗಲಿನಿಂದ ಅವಳ ತಂದೆ ಕೈ ತೆಗೆದ ತಕ್ಷಣ ಅವನು ಕೈಯಲ್ಲಿ ಬಿಗಿಯಾಗಿ ಹಿಡ್ಕೊಂಡಿದ್ದಂತಹ ಆ ಮೆತ್ತೆಯನ್ನು ಕೈ ಬಿಡ್ತಾನೆ. ಇದನ್ನು ಕೂಡ ಸತ್ಯಭಾಮೆ ಗಮನಿಸ್ತಾಳೆ. ಆ ಸತ್ಯಭಾಮೆಯ ಹಿಂದೆಯೇ ಊರಿ ಕೈಸಾಲೆಗೆ ಬಂದಿರುತ್ತೆ. ಊರಿ ಅಂದರೆ ಆ ಬೆಕ್ಕು. ಪೂರ್ತಿ ಉದಾಸೀನದಿಂದ ಅದು ಗಾಳಿಯನ್ನು ಮೂಸ್ತಾ ಇರುತ್ತೆ. ಮೂರು ಜನವು ಕೂತಿದ್ದ ಸ್ಥಳಕ್ಕೆ ಬಂದು ಮೆಲ್ಲಗೆ ಸದ್ದಿಲ್ಲದೆ ಬಂದು ಕೃಷ್ಣನ ಹತ್ರ ಕೂತ್ಕೊಳ್ಳುತ್ತೆ. ತನ್ನ ಹಸಿರು ಕಣ್ಣಿನಿಂದ ಅವನನ್ನೇ ನೋಡ್ತಾ ಇರುತ್ತೆ. ಕೃಷ್ಣ ಆ ಬೆಕ್ಕನ್ನು ನೋಡ್ತಾನೆ. ಅದರ ಮೃದುವಾದ ಬಿಳಿ ಕೂದಲನ್ನು ಮೆಲ್ಲಗೆ ಮೃದುವಾಗಿ ನೇವರಿಸ್ತಾ ಅದರ ಬೆನ್ನಿನ ಮೇಲೆ ಕೈಯಾಡಿಸ್ತಾನೆ. ಆ ಬೆಕ್ಕಿಗೇನೋ ಸಂತೋಷ ಆಗುತ್ತೆ. ಅದು ಸಂತೋಷದಿಂದ ಮಿಯಾವಂತ ಗುರುಗುಟ್ಟುತ್ತೆ. ಅಷ್ಟೊತ್ತಿಗೆ ಒಂದೆರಡು ಗಳಿಗೆಯಲ್ಲಿ ಕೊಠಡಿಯ ಕದಗಳು ತೆಕ್ಕೊಳ್ಳುತ್ತೆ. ಕುಟುಂಬದ ಇನ್ನೂ ಕೆಲವಾರು ಹೆಂಗಸರು ಭಯಪಟ್ಕೊಂಡು ಒಳಗೆ ಬರ್ತಾರೆ. ಮೂರು ಜನವು ಕೂತಿದ್ದನ್ನು ಕೂಡ ನೋಡ್ತಾರೆ. ಸತ್ಯಭಾಮೆ ತಂದೆಯ ಕೈಗಳನ್ನು ಮಮತೆಯಿಂದ ಹಿಡ್ಕೊಂಡು ಕೂತಿರ್ತಾಳೆ. ಅವನ ಕೈ ಉದ್ವೇಗದಿಂದ ನಡುಗ್ತಾ ಇರುತ್ತೆ. ಸರ್ವಶಕ್ತಿನೂ ಉಡುಗಿ ನೀರಸವಾಗಿ ಬಾಡಿರೋ ಸೊಪ್ಪಿನ ತರಹ ಅವನ ಮುಖ ಆಗೋಗಿರುತ್ತೆ. ಮುಖದಲ್ಲಿ ಪೂರ್ತಿ ಆಯಾಸ, ದಣಿವು ಕಾಣಿಸ್ತಾ ಇರುತ್ತೆ. ಬೆವರು ಧಾರೆ ಧಾರೆಯಾಗಿ ಅವನ ಎದೆ ಮೇಲೆ ಹರಿತಿರುತ್ತೆ. ಮುಖದ ತುಂಬ ಬೆವರಿನ ಹನಿ ತುಂಬಿಬಿಟ್ಟಿರುತ್ತೆ. ಈ ಸತ್ಯಭಾಮೆ ಚೀರಿದ್ದನ್ನು ಕೇಳಿ ಅವಳ ಅಣ್ಣ ಭಂಗಕಾರ ಮತ್ತು ಶತಧನ್ವ ಇಬ್ಬರು ಓಡಿ ಬಂದಿರ್ತಾರೆ, ಏನಾಯಿತು ಅಂತ ನೋಡಲಿಕ್ಕೆ ಅಂತ. ಅಲ್ಲೇ ಸಮೀಪದಲ್ಲಿ ಯಜ್ಞ ಕಾರ್ಯದಲ್ಲಿ ತೊಡ್ಕೊಂಡಿದ್ದ ಬ್ರಾಹ್ಮಣರು ಕೂಡ ಕೈಸಾಲೆಗೆ ಬರ್ತಾರೆ. ಭಂಗಕಾರನ ಹಿಂದೆ ಬಂದು ನಿಂತ್ಕೊತಾರೆ. ಕೃಷ್ಣನನ್ನು ಸತ್ರಾಜಿತ ನಡೆಸ್ಕೊಳ್ತಾ ಇದ್ದಿದ್ದನ್ನು ಎಲ್ಲರೂ ನೋಡಿರ್ತಾರೆ. ಒಂದೆರಡು ಗಳಿಗೆಯಲ್ಲಿ ಗಾಢವಾದ ಮೌನ ಇರುತ್ತೆ, ನಿಶ್ಶಬ್ದ ಇರುತ್ತೆ. ಆಮೇಲೆ ಕೃಷ್ಣ ಹೇಳ್ತಾನೆ, ಸತ್ರಾಜಿತ, ನೀನು ಹೇಳಿದ್ದು ಸರಿ. ನಿನ್ನ ಅಜ್ಞಾನದ ಪರಿಮಿತಿ ಒಳಗಡೆ ನೀನು ಹೇಳಿದ್ದು ಸರಿ. ಆದರೆ ನಿನ್ನ ಅಜ್ಞಾನವನ್ನು ನೀನು ಕಳ್ಕೊಂಡ್ರೆ, ಚೆನ್ನಾಗಿ ಬದುಕು ಬಾಳಬೇಕು ನಾನು ಅಂತ ನೀನು ಅಂದುಕೊಂಡ್ರೆ ಕ್ಷಾತ್ರಧರ್ಮವನ್ನು ನೀನು ಪರಿಪಾಲಿಸಬೇಕು. ಆಗ ನಾನು ಹೇಳಿದ್ದನ್ನು ನೀನು ಒಪ್ಕೊಳ್ತೀಯಾ ಅಂತ ಹೇಳಿಬಿಟ್ಟು ಮತ್ತೆ ಎದ್ದು ನಿಂತುಕೊಂಡು ತನ್ನ ಉತ್ತರೀಯವನ್ನು ತೆಗೆದುಕೊಂಡು ಸರಿ ಮಾಡಿಕೊಂಡು ಹೆಗಲ ಮೇಲೆ ಹಾಕ್ಕೋತಾನೆ. ಸತ್ರಾಜಿತನಿಗೆ ವಿಪರೀತ ಕೋಪ.
ಉತ್ತರ ಕೊಡಲಿಕ್ಕೂ ಕೂಡ ಅವನ ಕೈಲಿ ಸಾಧ್ಯ ಆಗೋದಿಲ್ಲ. ಏನಾದರೂ ಮಾತಾಡಬೇಕು ಅಂತ ಪ್ರಯತ್ನ ಮಾಡಿದ್ರೂ ಕೂಡ ಅವನ ಗಂಟಲಿಂದ ಒಂದು ಶಬ್ದವೂ ಕೂಡ ಹೊರಗಡೆಗೆ ಬರೋದಿಲ್ಲ. ಮತ್ತೆ ಕೃಷ್ಣ ಹೇಳ್ತಾನೆ, ಸತ್ರಾಜಿತ, ನಾನೀಗ ಹೋಗ್ತಾ ಇದ್ದೀನಿ. ನಿನ್ನ ಉದ್ವೇಗ ಇಳಿದ ಮೇಲೆ ನಾನು ಏನು ಹೇಳಿದೆ ಅನ್ನೋದರ ಅರ್ಥ ನಿನಗೆ ಆಗತ್ತೆ. ನಾಳೆ ಸಂಜೆ ಒಳಗೆ ನೀನು ಸ್ಯಮಂತಕ ಮಣಿಯನ್ನು ಅಕ್ರೂರನ ಕೈಯಲ್ಲಿ ಇಡಬೇಕು, ನಾನು ಅದನ್ನು ತಗೊಳ್ತೀನಿ ಅಂತ ಹೇಳಿಬಿಟ್ಟು ತಾನೇ ವಿಧಿ, ಆ ವಿಧಿಯನ್ನು ಯಾರು ತಪ್ಪಿಸಲಾರರು ಅನ್ನೋ ಹಾಗೆ ಕೃಷ್ಣ ಮಾತಾಡ್ತಾನೆ. ಅಲ್ಲಿ ನೆರೆದಿದ್ದವರೆಲ್ಲರಿಗೂ ಕೈ ಜೋಡಿಸಿ ನಮ್ರತೆಯಿಂದ ಅಲ್ಲಿಂದ ಹೊರಟೋಗ್ತಾನೆ. ಬಾಗಿಲವರೆಗೂ ಭಂಗಕಾರ ಕೃಷ್ಣನ ಹಿಂದೆಯೇ ಹೋಗ್ತಾನೆ. ಊರಿ ಬೆಕ್ಕು ಕೂಡ ಕೃಷ್ಣನ ಹಿಂದೆಯೇ ಹೋಗುತ್ತೆ. ಹೊರಟು ಹೋಗೋಕ್ಕೆ ಮುಂಚೆ ಪ್ರೀತಿಯಿಂದ ಅದರ ಬೆನ್ನನ್ನು ಕೂಡ ಕೃಷ್ಣ ತಟ್ತಾನೆ. ಅದು ಗೆಳೆತನದ ವಿಶ್ವಾಸದಿಂದ ಮಿಯಾವ್ ಮಿಯಾವ್ ಅಂದ್ಬಿಟ್ಟು ಉತ್ತರ ಕೊಡುತ್ತೆ. ಕೃಷ್ಣ ಹೊರಗಡೆ ಹೊರಟೋದ್ಮೇಲೆ ಭಾಮೆ ತನ್ನ ತಂದೆಯ ಕೈಯನ್ನು ಹಿಡ್ಕೊಂಡೇ ಕೂತಿರ್ತಾಳೆ. ಅವನ ಕೈ ಉದ್ವೇಗದ ಭರದಿಂದ ನಡುಗ್ತಾ ಇರುತ್ತವೆ. ಕಗ್ಗೊಲೆಯ ಉದ್ರೇಕ ಅವನನ್ನು ಬಲವಾಗಿ ಹಿಡ್ಕೊಂಡಿರುತ್ತಲ್ಲ, ಅದು ಈಗ ನಿಧಾನವಾಗಿ ಇಳಿತಾ ಇರುತ್ತೆ. ಆದರೆ ಅವನ ಮನಸ್ಸು ತಿಳಿ ಆಗಿರೋದಿಲ್ಲ, ಬರೀ ಗೊಂದಲದಲ್ಲಿ ಸಿಕ್ಕಾಕೊಂಡಿರುತ್ತೆ. ಅವಳ ಮಲತಾಯಿಯರು ಮತ್ತು ಮಲತಂಗಿಯರು ಕೂಡ ಅಲ್ಲಿಗೆ ಬಂದಿರ್ತಾರೆ. ಎಲ್ಲರಲ್ಲೂ ಏನೋ ಒಂದು ರೀತಿಯ ಕಾತರ, ಕಳವಳ ಎಲ್ಲ ತುಂಬಿಕೊಂಡಿರುತ್ತೆ. ಆದರೆ ಎಲ್ಲರೂ ನಿಸ್ಸಹಾಯಕರಾಗಿರ್ತಾರೆ. ಕೆಲವಾರು ಗಳಿಗೆಗಳು ಹಾಗೆ ಕಳೆಯುತ್ತೆ. ಆನಂತರ ಯಾವುದೋ ಒಂದು ಕೆಟ್ಟ ಕನಸಿನಿಂದ ಎಚ್ಚೆತ್ತನೇನೋ ಅನ್ನೋ ಹಾಗೆ ಸತ್ರಾಜಿತ್ ಕಣ್ಣು ಬಿಟ್ಟು ಸುತ್ತ ನೋಡ್ತಾನೆ. ತನ್ನ ಬೆರಳಿಂದ ಸ್ಯಮಂತಕ ಮಣಿಯನ್ನು ಮುಟ್ಟಿ ನೋಡ್ಕೊಳ್ತಾನೆ. ಮುಟ್ಟಿ ನೋಡಿಬಿಟ್ಟು ಸತ್ಯಭಾಮೆಗೆ ಹೇಳ್ತಾನೆ, ಭಾಮ, ನನ್ನನ್ನು ಗೂಡಿಗೆ ಕರ್ಕೊಂಡು ಹೋಗು ಅಂತ. ಆಗಲಿ ಅಪ್ಪ ಅಂತ ಹೇಳ್ತಾಳೆ. ಹೇಳಿಬಿಟ್ಟು ಅವನ ಹೆಗಲ ಮೇಲೆ ಕೈ ಇಟ್ಕೊಂಡು ಸೂರ್ಯ ದೇವಾಲಯದ ಒಳಬಾಗಿಲಿನ ಹತ್ತಿರಕ್ಕೆ ತಂದೆಯನ್ನು ಕರ್ಕೊಂಡು ಹೋಗ್ತಾಳೆ. ಅವನು ಹೇಳಿದ ಹಾಗೇ ಗರ್ಭಗೃಹಕ್ಕೆ ಕರ್ಕೊಂಡು ಹೋಗ್ತಾಳೆ. ಪೂಜಾರಿಗಳನ್ನು ಹೊರಗಡೆಗೆ ಕಳಿಸ್ತಾಳೆ. ಅವರು ಹೋದ ಮೇಲೆ ಹೊರಗಡೆಗೆ ಬಾಗಿಲು ಹಾಕ್ತಾಳೆ. ಇನ್ನು ಸತ್ರಾಜಿತ್ತು ಸೂರ್ಯನ ವಿಗ್ರಹದ ಮುಂದೆ ಕೂತ್ಕೊಂಡು ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಬಾಗಿಲು ಮುಚ್ಚಿದ ನಂತರ ಆ ವಿಗ್ರಹಕ್ಕೆ ಅಡ್ಡ ಬೀಳ್ತಾನೆ. 7 ಕುದುರೆಗಳ ತನ್ನ ರಥವನ್ನು ನಡೆಸುವ ದೇವರ ಶಿಲಾ ವಿಗ್ರಹವಾಗಿರುತ್ತದು. ಆಮೇಲೆ ಭಾಮೆಯನ್ನು ಕೂಡ ನೀನು ಹೊರಗಡೆ ಹೊರಟು ಹೋಗು ಅಂತ ಹೇಳ್ಬಿಟ್ಟು ಸನ್ನೆ ಮಾಡ್ತಾನೆ. ಅವಳು ಹೊರಗಡೆ ಹೋಗಿ ಕಾದು ನಿಂತ್ಕೊತಾಳೆ. ಸರಿ, ಇಷ್ಟೆಲ್ಲ ಆಗುತ್ತೆ. ಸ್ವಲ್ಪ ಹೊತ್ತಾದಮೇಲೆ ಸತ್ರಾಜಿತ್ ಗರ್ಭಗುಡಿಯಿಂದ ಹೊರಗಡೆಗೆ ಬರ್ತಾನೆ. ಅವನ ಮನಸ್ಸಿನ ಗೊಂದಲವೆಲ್ಲ ಕಳೆದೋಗಿರುತ್ತೆ. ಆಮೇಲೆ ಊಟಕ್ಕೆ ಹೋಗೋಣ ಅಂತ ಮಗಳನ್ನು ನೋಡಿ ಹೇಳ್ತಾನೆ. ತಂದೆ ಮೊದಲಿನ ಹಾಗೆ ಚೇತರಿಸ್ಕೊಂಡ್ರಲ್ಲ ಅಂತ ಅವಳಿಗೆ ಸಂತೋಷ ಆಗುತ್ತೆ. ಆದರೂ ಕೂಡ ಮೊದಲಿದ್ದಂತಹ ಆತ್ಮವಿಶ್ವಾಸ ತಂದೆಯಲ್ಲಿ ಇಲ್ಲ ಅಂತ ಅವಳಿಗೆ ಅನ್ಸೋಕ್ಕೆ ಶುರು ಆಗುತ್ತೆ. ಮನೆ ಒಳಗಡೆ ಪ್ರವೇಶ ಮಾಡ್ತಾರೆ.
ಯಜ್ಞಕ್ಕೆ ಬಂದಿದ್ದಂತಹ ಬ್ರಾಹ್ಮಣರು, ಮನೆಯ ಗಂಡಸರು, ಹೆಣ್ಮಕ್ಳು ಎಲ್ಲರೂ ಅವನು ಬರಲಿ ಅಂತ ಕಾಯ್ತಾ ಇರ್ತಾರೆ. ಅವ್ರ ಜೊತೆಯಲ್ಲಿ ಅವನು ಊಟಕ್ಕೆ ಕೂತ್ಕೋತಾನೆ. ಎಲ್ಲವೂ ನಿಶ್ಶಬ್ದವಾಗಿರುತ್ತೆ, ಆದರೆ ಯಾವುದು ಹಿತವಾಗಿರೋದಿಲ್ಲ. ಬೆಳಗಿನ ಘಟನೆ ಎಲ್ಲರ ಮನಸ್ಸಿನಲ್ಲೂ ಭಾರವಾಗಿ ಒತ್ತುತ್ತಾ ಇರುತ್ತೆ. ಊಟ ಮುಗಿಯುತ್ತೆ. ಆಮೇಲೆ ಸತ್ಯಭಾಮೆ ತನ್ನ ಕೋಣೆಗೆ ಹೋಗ್ತಾಳೆ. ಅದರಲ್ಲಿ ಅವಳ ಮೂರು ಜನ ಮಲತಂಗಿಯರು ಕೂಡ ಇರ್ತಾರೆ. ಊರಿ ತನ್ನ ಯಜಮಾನಿ ಜೊತೆಯಲ್ಲಿ ಯಜಮಾನಿ ಹಿಂದೆಯೇ ಬಂದಿರುತ್ತೆ. ಅದರ ರೂಢಿ ಅದು. ಅದರ ಮೈಯನ್ನು ಚೆನ್ನಾಗಿ ತೊಳೆದು ತೋಳಲ್ಲಿ ಎತ್ಕೊಂಡು ಹಾಸಿಗೆಯಲ್ಲಿ ಮಲ್ಕೊಳ್ತಾಳೆ ಅವಳು. ಇದು ಅವಳ ರೂಢಿಯಾಗಿರುತ್ತೆ. ಊರಿ ಅವಳ ಪಕ್ಕದಲ್ಲಿ ಮುದುರ್ಕೊಳ್ಳುತ್ತೆ. ಸತ್ಯಭಾಮೆ ಹೇಳ್ತಾಳೆ, ಊರಿ ನೀನು ಬಹಳ ಸ್ವಾರ್ಥಿಯಾಗಿದೆಯಾ, ಅವನನ್ನು ಬೀಳ್ಕೊಡೋಕ್ಕೆ ಅಂತ ನೀನು ಹೋದೆ, ನನ್ನನ್ನು ನೀನು ಕರೀಲಿಲ್ವಲ್ಲ ಅಂಥೇಳಿ ಹೇಳ್ತಾಳೆ. ಆ ಬೆಕ್ಕು ಏನೋ ಅರ್ಥ ಆಯಿತು ಅನ್ನೋ ಹಾಗೆ ಹರ್ಷದಿಂದ ಮಿಯಾವ್ ಅಂತ ಕೂಗುತ್ತೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.